ಭಾರತಾಂಬೆಯ ಸೇವೆಗಾಗಿ ದುಡಿಯುತ್ತಿರುವುದನ್ನು ಕಾಂಗ್ರೆಸ್ ಸರ್ಕಾರಕ್ಕೆ ಸರಿಹೊಂದುತ್ತಿಲ್ಲ. ಬದಲಾಗಿ ಪಾಕ್ ಪರವಾಗಿ ಘೋಷಣೆ ಕೂಗುವವರಿಗೆ ಬೆಂಬಲ ನೀಡಿ ಹಿಂದೂಗಳ ಮೇಲೆ ಸ್ಥಳೀಯ ಶಾಸಕರು ಮತ್ತು ಕರ್ನಾಟಕ ಸರ್ಕಾರ ದಬ್ಬಾಳಿಕೆ ಮಾಡುವ ಮೂಲಕ ಮಲತಾಯಿ ಧೋರಣೆ ಮಾಡುತ್ತಿರುವುದು ಸರಿಯಲ್ಲ. ಇಂದಿನ ಕಾರ್ಯಕ್ರಮ ತಡೆ ಹಿಡಿದಿರುವ ಕಾರಣ ಮುಂದಿನ ದಿನಾಂಕದಂದು ನಡೆಯುವ ಪಥಸಂಚಲನ ಕಾರ್ಯಕ್ರಮಕ್ಕೆ ನಾವು, ನಮ್ಮ ಮಕ್ಕಳು ಮತ್ತು ನಮ್ಮ ಮೊಮ್ಮಕ್ಕಳು ಸಹಿತ ಪಾಲ್ಗೊಳ್ಳುತ್ತೇವೆ ಎಂದು ಆರ್ಎಸ್ಎಸ್ ಮುಖಂಡ ಸುರೇಶ್ ರಾಠೋಡ್ ಪ್ರತಿಕ್ರಿಯೆ ನೀಡಿದ್ದಾರೆ.
3 ಗಂಟೆಗೆ ಪಥಸಂಚಲನ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದು ಕಾನೂನಿನ ತೊಡಕಿನಲ್ಲಿ ಏನಪ್ಪಾ ಅಂತಂದ್ರೆ ಮುಂದೂಡಲಾಗಿದೆ. ಬರುವಂತ ಸಮಯದಲ್ಲಿ ಯಾವುದೇ ಒಂದು ದಿನ ನಿಗದಿ ಆಗಬಹುದು. ಅವಾಗೂ ಕೂಡ ನಾವು ಇಲ್ಲಿ ಸಂಭ್ರಮವಾಗಿ ಮತ್ತೆ ಪಥಸಂಚಲನ ಮಾಡ್ತೀವಿ ಅನ್ನೋಂಥದ್ದು ನಾನು ಹೇಳಿಕ್ಕೆ ಬಯಸ್ತೀನಿ. ಏನಪ್ಪಾ ಅಂತಂದ್ರೆ ಮಕ್ಕಳು ಮೊಮ್ಮಕ್ಕಳು ಬರ್ತಾರೆ ಮುಂದಿನ ದಿನಗಳಲ್ಲಿ ಪಥಸಂಚಲನ ಮಾಡ್ಲಿಕ್ಕೆ. ಎಲ್ಲ ಹಿಂದೂಗಳು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಭಾವನೆಯಿಂದ ನಾವು ಬದುಕ್ತಾ ಇದೀವಿ. ನಮ್ಮ ಹಿಂದೂಗಳ ಮೇಲೆ ಇಲ್ಲಿ ಸರ್ಕಾರ ಮತ್ತೆ ಇಲ್ಲಿನ ಸ್ಥಳೀಯ ಶಾಸಕರು ಏನಪ್ಪಾ ಅಂತಂದ್ರೆ ತಾಯಿ ಧೋರಣೆ ಮಾಡ್ತಾ ಇದ್ದಾರೆ. ಇದು ಮಾಡಬಾರ್ದು. ಅವ್ರಿಗೆ ಏನಪ್ಪಾ ಅಂದ್ರೆ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರಿಗೆ ಬಹಳ ಪ್ರೀತಿ ಆದವರು. ಆದ್ರೆ ನಾವು ಈ ತಾಯಿಗೋಸ್ಕರ ಏನು ದುಡಿತಾ ಇದೀವಿ, ಸ್ವಯಂ ಸೇವಕರು ಸ್ವಂತ ಏನಪ್ಪಾ ಬಂಡವಾಳದಿಂದ ನಾವು ದುಡಿದು ಈ ತಾಯಿ ಸೇವೆಯನ್ನು ಮಾಡ್ತಾ ಇದೀವಿ. ಅವ್ರಿಗೆ ಆಗ ಬರ್ತಾ ಇಲ್ಲ. ಅವರಿಗೆ ಬೇರೆ ದೇಶದವ್ರು ಬಹಳ ಪ್ರೀತಿ ಇದೆ. ಹಾಗಾಗಿ ಈ ತಾಯಿ ಧೋರಣೆ ಮಾಡೋದು ಬಿಡ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ.